ಓ ಮಚಾಸ್, ಲೇಟ್ ಆಗೋಯ್ತು. ಕೈಯಲ್ಲಿ ಕಸ ಉಂಟು, ಗಾಡಿ ಮುಂದೆ ಹೋಗ್ತಾ ಐತೆ. ನೆಕ್ಸ್ಟ್ ಸ್ಟಾಪಲ್ಲಿ ಸ್ಟಾಪ್ ಮಾಡುತ್ತೆ, ಅವಾಗ ಕೊಡ್ತೀನಿ. ಕವರ್ ಇದು ಹಸುಗೆ ಅಂತ ಸಪ್ರೇಟಾಗಿ ಎತ್ತಿಕ್ಕಿರೋದು. ಇದು ಹಸುಗಳ್ಗೆ ಹಾಕ್ಬೇಕು. ಅಲ್ಲೇ ಹಸು ಕಾಣಿಸ್ತೈತಿ ರೀ. ಏಯ್, ನೀನು ಅಲ್ಲಿ ತಿನ್ನುವಾಗ ಇವನೇ ಓಡಿಸ್ತಾನೆ. ಏ, ನೀನು ಈ ಕಡೆ ಬರು, ಈ ಕಡೆ ಬರು. ಇಲ್ಲೊಂದು ಅಲ್ಲೊಂದು ಹಾಕ್ದೆ ಎಲ್ಲ ಇವನೇ ತಿನ್ಕೊಂತಾನೆ. ನಮ್ಮಮ್ಮ ಜಸ್ಟ್ ಇವಾಗ ಒಂದು ಸ್ವಲ್ಪ ಬಟ್ಟೆಗಳು ತಂದಿದ್ದಾರೆ, ನಾನು ಹಾಕೋಣಕ್ಕೆ ರೆಡಿ ಹಾಕೊಳ್ಳಿ ಅಂತ. ಸೊ ಅಲ್ಲಿ ಮಿಕ್ಕಿರೋ ಈ ಕವರು ಫ್ಯೂಚರಲ್ಲಿ ಕಸ ಮತ್ತೆ ಹಾಕೋಕ್ಕಾಗುತ್ತೆ. ಸೊ ನಾಷ್ಟಕ್ಕೆ ಅನ್ನ ನುಗ್ಗೆಕಾಯಿ ಸಾರು ರೆಡಿ ಇದೆ. ಈ ಅನ್ನ ಸಾರು ನಿನ್ನೆ ಮಾಡಿದ್ದು ಮಚಾಸ್. ನಿನ್ನೆಯಿಂದ ಈ ಸಾರಲ್ಲಿ ಹುಳಿನೇ ಕಮ್ಮಿ ಆಗಿಲ್ಲ, ಹುಣ್ಸೆಹಣ್ಣು ಜಾಸ್ತಿ ಹಾಕ್ಬಿಟ್ಟಿರ್ಬೇಕು. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಎಲ್ಲ ಇದೆ ಇದು.
2002.
ನೋಡಿ ಮಚಾಸ್, ನಾವು ಆ್ಯಕ್ಟಿವ್ ಸಬ್ಸ್ಕ್ರೈಬರ್ಸ್ ಆಗ್ಬಿಟ್ಟಿವಿ. ಇದು 2022, ಇದು 2023, 24 ಇಲ್ಲಮ್ಮ.
24 ಈ ಸಲ ಅವ್ರು ಕೊಟ್ಟಿಲ್ಲ.
ಓ, ಬಿಸ್ನೆಸ್ ಡಲ್ ಹೊಡಿತೈತೆ.
ಏನೋ ಬೆಳಕು ಬೇಡ.
ಹಿಂಗೆಲ್ಲ ಕಡೆ ಆಗ್ತಾ ಇರೋ ನಾವು ಎದ್ದು ನಾನ್ ವೆಜ್ ತಿನ್ನೋದು ಹೆಂಗೆ?
ಮುಚ್ಚಿ ದೇವ್ರ ಫೋಟೋ ಇಲ್ಲದೆ ಮನೆಗಳಿದ್ರೆ ಮನೆನಾದು.
ಹೇಳ್ತೀಯ.
ಮನೆ ಅಂದಮೇಲೆ ಫೋಟೋ, ದೇವರು, ದೀಪ ಉರಿತಿರ್ಬೇಕು. ಈ ಫೋಟೋ ಎಷ್ಟು ಡಿಮ್ಯಾಂಡ್ ಇತ್ತು ಅಂತ ಅವಾಗ.
ಕೊನೆಗೂ ಈ ಫೋಟೋಗ
ಎಲ್ಲರ ಹತ್ರ ಈ ಫೋಟೋ ಕೇಳೋರು. ದೇವ್ರ ಫೋಟೋ ಇದು ಹಂಗೆ ಇದು ಕಟ್ ಮಾಡಿಬಿಟ್ಟು ಫ್ರೇಮ್ ಹಾಕ್ಸ್ಬಿಟ್ಟು ಹಂಗೆ ಇಕ್ಕಿದ್ರೆ ಅದು ಎಷ್ಟು ವರ್ಷಕ್ಕಾದ್ರೂ ಇದು ಹೋಗಲ್ವಲ್ಲ. ಎಷ್ಟೋ ಜನ ಅದೆಲ್ಲ ಫ್ರೇಮ್ ಕಟ್ ಮಾಡಿಸ್ಬಿಟ್ಟು ಕಟ್ಟುಗಾಜು ಹಾಕ್ಸೋರು.
ಹೌದಾ?
ಡೇಟ್ ಅವ್ರು ತೆಗೆದ್ಬಿಡೋದು.
ಬಿಡು, ಕೊನೆಗೂ ನನ್ನ ರೂಮ್ಗೆ ಒಂದು ದೇವ್ರ ಫೋಟೋ ಬಂತು. ಇವಾಗ ನಮ್ಮ ಅಣ್ಣ ಅಮೆಝಾನ್ ಒಂದು ಆರ್ಡ್ರ್ ಮಾಡಿದ್ದ, ಅದು ನಮ್ಮ ತಾತನ ಮನೆ ಹತ್ರ ಬಂದಿದ್ದೆ ಅಂತ ತಗೊಳಕ್ ಹೊರಟೀನಿ. ಓಕೆ, ಹೇಳಿದೆ ನಾನು OTP?
OTP ಏನು ಬೇಡ.
ಸರಿ, thank you. So ನಮ್ಮ ಅಣ್ಣ ಒಂದು ಬ್ಯಾಗ್ ಆರ್ಡ್ರ್ ಮಾಡಿದ್ದ, ಬಂದದೆ. ಲಾಕ್ ಹಾಕ್ಬಿಟ್ಟವ್ರೆ. ಆ ಡೋರ್ ಮುಚ್ಚಿದ್ರೆ ನಮ್ಮ ತಾತನ ಮನೆ ಡೋರ್ ಓಪನ್ ಆಗಿ ಇರ್ತದೆ. ನಮ್ಮ ತಾತನೂ ಕಾಣ್ತಿಲ್ಲ, ಎಲ್ಲಿಗೋದ್ರು? ಅಯ್ಯ, ನಮ್ಮ ತಾತ ಈ ಥರ ಎಲ್ಲ ಹಂಗೆ ಬಿಟ್ಟು ಹೋಗಲ್ಲ, ಎಲ್ಲ ಮರ್ಚಿಕ್ಸ್ಬಿಟ್ಟೆ ಹೋಗೋದು. ಇಲ್ಲ ಎಲ್ಲಾದ್ರೂ ಇರ್ತಾರೆ. ಸಾಕಂಡಿ ಸಾಕಂಡಿ, ಫುಲ್ ಇದ್ದಂಗೆ ಐತೆ. ಸೊ ಮಚಸ್ ಲೆಮನ್ ಜ್ಯೂಸ್ ಸೆಕೆಂಡ್ ರೌಂಡ್. ಇವನ್ ನೋಡ್ರಿ ಗೇಮ್ ಆಡ್ಕೊಂಡು ಕೂತವನೆ. ಯಾವ್ದ ಗೇಮು?
Call of Duty.
COD. ನಾನಿವಾಗ ನಮ್ಮ ಚಿಕ್ಕಮ್ಮನ ಮನೇಲಿದ್ದೀನಿ. ಹೇಗೆ ಆಂಟಿ? ಸರಿ ಸರಿ, ತೋರ್ಸ್ ಬೈಲಿ.
ಸಂಜೆನೂ ವರುಣ ಇಬ್ರು ದೊಡ್ಡವರಾದ್ಮೇಲೆ.
ಇವನೇ ವರುಣ.
ಜಸ್ಟ್ ಇವಾಗ ಊಟ ಎಲ್ಲ ಆಯಿತು ಮಚಾಸ್. ನನ್ನ ತಮ್ಮ ಈ ಕಡೆ ಯಾವುದೋ ಝೋಡಿಯಾಕ್ ಸೈನ್ ಲ್ಯಾಂಗ್ವೇಜ್ ಏನೇನು ಐತೆ ನೋಡ್ಕೊಂತವನೆ ಪಾಪ. ಯಾವುದದು ಇಂಗ್ಲೀಷಲ್ಲಿ? ತೋರಸ್. ತೋರಸ್ ಮಚಾಸ್. ಇವನು ಅಯ್ಯ ಫೋನ್ ಮುಚ್ಚು ಮುಚ್ಚು ಮುಚ್ಚು, ಕವರ್ ಮಾಡು. ಓಕೆ, ಇಷ್ಟು ಚೆನ್ನಾಗಿರೋ ಫೋನ್ನ ಹಿಂಗೆ ಮಾಡ್ಕೊಂಡ, ಅದು ತೆಗೆ ತೆಗೆ ಹಿಂಗೆ ಆವಾಗಿದೆ ಪಾಪ. ಗಾಡಿ ಓಡಿಸ್ಬೇಕಾದ್ರೆ ಬೀಳಿಸ್ಬಿಟ್ಟು ಗಾಡಿ ಹಚ್ಬಿಟ್ಟವನಂತೆ.
ತಗೊಂಡು 3 ದಿನಕ್ಕೆ 30,000 ರೂಪಾಯಿ ಕೊಟ್ಟು,
ಅದು 30,000 ರೂಪಾಯಿ ಕೊಟ್ಟು ಈ ಫೋನ್ ತಗೊಂಡು 3 ದಿನಕ್ಕೆ ಹಾಳು ಮಾಡಿ.
ಈ ಫೋನ್ ಹೊಡೆದೋಗಿ 3 ದಿವಸಕ್ಕೆ ಈ ಫೋನ್ ಹೊಸ ಇಸ್ಕೊಂಡಿರೋದು.
ಇದೆ.
ಒಂದ್ ದಿನಕ್ಕೆ
ಒಂದಿನಕ್ಕೆ ಸಾರಿ.
40,000 ಕೊಟ್ಟು.
ಹಾಂ, 30,000 ಕೊಟ್ಟು ಈ ಫೋನ್ ಯಾವಾಗ ಹಾಳಾಯಿತು ಅದ್ರ ನೆಕ್ಸ್ಟ್ ಡೇನೇ ಈ ಫೋನ್ ತಗೊಂಡ 40,000 ಕೊಟ್ಟು. ಎರಡು ಒಂದೇ ಕಂಪ್ನಿ, iQOO. ಇದು 7, ಇದು 9. ಪ್ರೆಸೆಂಟ್ಲಿ ನಾನು ಈ ಬೀಗ ಎತ್ತಾಕೊಂಡು ಆ ಗಾಡಿ ಎತ್ತಾಕೊಂಡು ವರ್ಷಿತನ ಕರ್ಕೊಂಡು ಬರೋಕೆ ಹೊರಟೀನಿ. ಇದು KR ಪುರ ಡಿಪೋ, ಇಲ್ಲಿಗೆ ಬರಬೇಕಾಗಿತ್ತು ಅವಳು, ಇನ್ನೂ ಬಂದಿಲ್ಲ. ಸೊ ಅವಳಿಗೋಸ್ಕರ ಒಂದು 5 ನಿಮಿಷ ಇಲ್ಲೇ ವೆಯ್ಟ್ ಮಾಡಬೇಕು. ಅವಳು ಬರೋದು ಇನ್ನು ಸ್ವಲ್ಪ ಲೇಟಾಗಿ ಹೋಗಿ ಕಾಣಿಸ್ತಿದೆ, ಅದಕ್ಕೆ ಅಲ್ಲಿವರೆಗೂ ಈ ಗಾಡಿ ಬಗ್ಗೆ ಹೇಳ್ತೀನಿ. ಈ ಗಾಡಿ ಬಂದು TVS ಕಂಪ್ನಿದು, TVS Ntorq. ಇದು 125 cc ಗಾಡಿ, ಪೆಟ್ರೋಲ್ ಗಾಡಿ, ಬ್ಲ್ಯಾಕ್ ಕಲರ್ ಗಾಡಿ, ನಮ್ಮ ಚಿಕ್ಕಮ್ಮನ ಮನೆ ಗಾಡಿ. ಇದನ್ನ ಆನ್ ಮಾಡಿದ್ರೇ ಚೀಚಿ, ಇದನ್ನ ಸ್ವಿಚ್ ಆನ್ ಮಾಡಿಬಿಟ್ಟು ಇಲ್ಲೂ ಇಗ್ನಿಷನ್ ಸೆಟ್ಟಿಂಗ್ಗಳವೆ, ಇದನ್ನ ಆನ್ ಮಾಡಿದ್ರೆ ಸ್ಟಾರ್ಟ್ ಆಗುತ್ತೆ. ಸ್ಟ್ಯಾಂಡು ಏನಾದರೂ ಎತ್ತಿಲ್ಲ ಅಂದರೆ ಏನೇ ಮಾಡಿದ್ರು ಆನ್ ಆಗಲ್ಲ. ಅಕಸ್ಮಾತ್ ಸ್ಟ್ಯಾಂಡ್ ಎತ್ಬಿಟ್ರೆ ಅಯ್ಯಪ್ಪ ಹಿಂಗಾನ ಆಗುತ್ತೆ. ಇದರಲ್ಲಿ 3 ಥರ ಮೋಡ್ ಇದೆ ಅನಿಸುತ್ತೆ. ಒಂದು ಯಾವುದು ಇದು ರೈಡ್ ಸ್ಟಾರ್ಟ್ಸ್ ಅಂತ ಇದೆ, ಅದು ಬಿಟ್ಟರೆ ಸ್ಟ್ರೀಟ್ ಮೋಡು, ಆಮೇಲೆ ಸ್ಪೋರ್ಟ್ ಮೋಡು. ಈ ಗಾಡಿ ಬೆಲೆ ಎಷ್ಟು ಅಂತ ನಂಗೆ ಗೊತ್ತಿಲ್ಲ, ಯಾಕಂದರೆ ಇದು ನಮ್ಮ ಚಿಕ್ಕಮ್ಮಂದು, ಅವ್ರ ಹತ್ರ ಇನ್ನೂ ಕೇಳೋಕೆ ಹೋಗಿಲ್ಲ ಎಷ್ಟಾಯಿತು ಅಂತ. ಸೊ ಅಲ್ಲಿದ್ದಾಳೆ ವರ್ಷಿತಾ, ಬರ್ತಾ ಇದ್ದಾಳೆ. ಅವಳು ಇವತ್ತು CET exam ಇತ್ತು. ಹೆಂಗ್ ಬರ್ದೆ ಎಕ್ಸಾಮು?
ಬಯಾಲಜಿ ಸಖತ್ತಾಗಿತ್ತು.
ಮಿಕ್ಕಿದ
ಕೆಮಿಸ್ಟ್ರಿ ಮ್ಯಾಥ್ಸ್ ಬಿಡು ಹೋಗೆ.
ವರ್ಷಿನ ಡ್ರಾಪ್ ಮಾಡಿದ್ದಾಯ್ತು. ಇವಾಗ ಟೈಮ್ ಆಗ್ತಿದೆ ಅಂತ ನಮ್ಮ ಅಣ್ಣಂದು ಬ್ಯಾಗ್ ಎತ್ತಾಕೊಂಡು ಹೋಗ್ಬೇಕು. ಬೇಗ
ಬಾಯ್.
ಸರಿ ಬಾಯ್. ಓಯ್, ಇದೇನಿದು ಎಕ್ಸಸೈಸು? ಓ, ನಂಬರ್ ಕೂಡ ಅದೇ, ನೈಸ್. ಹಾಗೆ ಶಬರಣ್ಣ ಅಂಗಡಿಯಲ್ಲಿ ಇನ್ನೂ ತಿರುಪತಿ ಲಾಡು ಮಿಕ್ಕಿತ್ತು ಅಂತ ಎತ್ತಾಕೊಂಡು ಹೊರಟೆ. ಬ್ಯಾಗ್ ಈ ಕಡೆ, ಅಮ್ಮ ಆ ಕಡೆ ಏನೋ ಬ್ಯುಸಿಯಾಗೈತೆ ಮಾತಾಡ್ಕೊಂತ. ನಾನು ಫೋನ್ ಸ್ವಲ್ಪ ಚಾರ್ಜ್ ಹಾಕ್ಬೇಕಪ್ಪ. ಇವಾಗ ಹೇಮಂತ್ ಬಂದಿದ್ದಾನೆ. ಹೇಮಂತ ಓಕೆ, ಅವನು ನಾನು ಸರಿ ಈ ಮೂಟೆ ಎತ್ಕೊಂಡು ಹೋಗ್ಬಿಟ್ಟು ನಮ್ಮ ಅಜ್ಜಿ ಮನೆಗೆ ಹಾಕ್ಬೇಕು. ಅವನು ಒಂದು ಎತ್ತಾಕೊಂಡು ಹೋಗ್ತಾವನೆ.
ನಾನು ಒಂದೇ ತಗೊಂಡಿನಿ, ಇದ್ರ ಮೇಲೆ ಇನ್ನೊಂದು ಎತ್ತಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಹಾಕೀನಿ. Okay, all done. ಇವಾಗ ನಮ್ಮ ಅಜ್ಜಿ ಮನೆಗೆ ಇದನ್ನ ತಗೊಂಡು ಹಾಕಬೇಕು. ಸ್ಟಾರ್ಟಿಂಗಲ್ಲಿ ಈಸಿ ಇತ್ತು ಮಚಾಸ್, ಆಮೇಲೆ ಇವ್ನು ಯಾವಾಗ ನೋಡಿದ್ ನಾ ಕಷ್ಟ ಆಗೋಯ್ತು. ಅದಕ್ಕೆ ಇವನ್ಗೆ ಒಂದು ಕೊಟ್ಟೆ. ಅಕಸ್ಮಾತ್ ದಿನಾರು ಸಿಂಗಲ್ ಮೂಟೆ ಆಗ್ಬಿಟ್ಟಿದ್ರೆ ಆರಾಮಾಗಿ ಎತ್ತಕೊಂಡು ಹೋಗ್ತಾ ಇದೆ. ಡಬಲ್ ಮೂಟೆ ಅಲ್ವಾ, ಒಂದು ಹಿಂಗೆ ಬಂದ್ರೆ ಇನ್ನೊಂದು ಆ ಕಡೆ ಹೋಗ್ತಾ ಇರುತ್ತೆ. ಅದಕ್ಕೆ ಮಿಸ್ಬ್ಯಾಲೆನ್ಸ್ ಆಗಿ ಇವನು ಕಾಣಿಸ್ದ ಅಂತ ಕೊಟ್ಟೆ ಅಷ್ಟೇ, ಇಲ್ಲಾಂದ್ರೆ ನಾನೇ ತಗೊಂಡು ಬರ್ತಾ ಇದ್ದೆ. ಇಲ್ಲ ಇಲ್ಲನಾ? ಇವ್ ನೋಡಿ ಹೆಂಗ್ ಕೂತವ್ನ ಈ ಕಡೆ, ಕರೆದ್ರೆ ಏನೋ ಕಲೆಕ್ಷನ್ ಗಿಲೆಕ್ಷನ್ ಅಂತ ಏನೋ ನೆಪ ಹೇಳ್ತಾವನೆ. ಇಲ್ಲಿ ನೋಡ್ಬೇಕು, GTA Vice City, GTA 5 ಆಡ್ಕೊಂಡು ಕೂತವನೆ. Bad boy.
ಇವಾಗ ಇದನ್ನ clean ಮಾಡ್ತೀವಿ.
How is condition? Okay,
Condition ಇನ್ನು ಒಂದೆರಡು ವಾರದಲ್ಲಿ ಮೊಟ್ಟೆ ಇಕ್ತಾವೆ ಅಷ್ಟೇ, ಕಂಡೀಷನ್ ಏನಿಲ್ಲ.
ಪರವಾಗಿಲ್ಲ. ಅವರ ಅಜ್ಜಿ ಈ ಕಡೆ ಏನು ಮಾಡ್ತಿದೆ? ಏನಜ್ಜಿ ಇಲ್ಲಿ ಸ್ಪೆಕ್ಸ್ ಏನು ಮಾಡ್ಕೊಂಬಿಡಿಯಾ?
ಮಾಡ್ತಾರ ಅವ್ರು, ಮಾತಾಡ್ತಾ ಮಾತಾಡ್ತಾನೆ ಹಿಡ್ಕೊಬಿಡ್ತಾರೆ ಅಂತ ಮೊಮ್ಮಕ್ಕ.
ಅಜ್ಜಿ ಹತ್ರ ಕಾಸು ಎಷ್ಟೈತೆ, ಏನು ತಗೊಂತೈತೆ ಎಲ್ಲ ರೆಕಾರ್ಡ್ ಮಾಡ್ತಾ ಇದೀನಿ. ಬೇಡ ಬೇಡ ಬೇಡ. ಓಕೆ, ಅಜ್ಜಿನ ಮೀಟಿಂಗ್ ಹಾಕಿದ್ದಕ್ಕೂ ಒಂದು ಐಟಮ್, ಒಂದಲ್ಲ 4 ಐಟಮ್ ಬಂತು. ಓ ನಾಯನ ಇಲ್ಲ ಇದೆಯಾ? ಇವಾಗೇನು ಅಜ್ಜಿ ಮನೆಗೆ ಹೋಗಿ ಅಡುಗೆ ಮಾಡೋದಾ?
ಸ್ವಲ್ಪ ಹೊತ್ತು ರೆಸ್ಟ್ ತಗೋಬೇಡ್ದ,
ಹಾಂ, ಆಮೇಲೆ
ಆಮೇಲೆ ಕಾಫಿ ಮಾಡ್ಕೊಂಡು ಕುಡಿದು ಅಡುಗೆ ಇಡ್ತಾರೆ.
ಟೈಮ್ ನೋಡಿ, ನಾನು ಆರಾಮಾಗಿ ಚಿಪ್ಸ್ ತಿಂತಾ ಇದ್ದೆ. ಅಜ್ಜಿ ಚಿಪ್ಸ್ ತಿಂತೀಯಾ?
ಬೇಡ ಸ್ವಾಮಿ.
ಅಜ್ಜಿ ತಿನ್ನೋಕ್ಕಾಗಲ್ಲ. ಸೊ ಇವೆಲ್ಲ ಒಂದು ಟೈಮು ಎಂಜಾಯ್ ಮಾಡಬೇಕು.
ರಾಗಿ ತಗೊಂಬಂದು ಹಾಕ್ಬಿಡಮ್ಮ ನೀನು.
ರಾಗಿ ತಂದೆ ಇನ್ನೊಂದು 2-3 ಮೂಟೆ ಐತೆ ಅಷ್ಟೇ.
ತಗೊಂಬಂದು ಹಾಕ್ಬಿಟ್ರಿ ಇಲ್ಲಿ ಎತ್ತಿ ಅಲ್ಲಿ ಮಡಗಲೇಬೇಡಿ.
ಸೊ ಇವಾಗ ಪೂರಿ ಮಸಾಲೆ ಪೂರಿನ ಗೋಲ್ಗಪ್ಪ ಮಾಡ್ಕೊಂಡು ತಿಂತಾ ಇದ್ದೇವೆ. ಸೊ ಇವತ್ತಿಗೆ ಸಾಕು ಅನ್ಸುತ್ತೆ. ಸೊ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.